ಶಶಿ ಅಂದರೆ Soundarya Jagadish ಅವರ ಪತ್ನಿ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ.
ಹ್ಞೂ
ಅವೆಲ್ಲ ಊಹಾಪೋಹ ಮೇಡಮ್.
ಇಲ್ಲ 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 ಮೇಡಮ್, ಎಲ್ಲ ಹಂಗೆ ಇದೆ, ಹಂಗೆ ಕಂಟಿನ್ಯೂ ಮಾಡಿದ್ವಿ.
ಏನೇನು ಬಿಸ್ನೆಸ್ ಇತ್ತೋ ಅದೆಲ್ಲ ನಡೆಸ್ತಾ ಇದೀವಿ ಮೇಡಮ್.
ಜೆಟ್ಲ್ಯಾಗ್ ಸಂಬಂಧಪಟ್ಟಂತೆ ಏನ್ ಕ್ಲಾರಿಟಿ?
ಜೆಟ್ಲ್ಯಾಗ್
ಇಲ್ಲ, ಜೆಟ್ಲಾಗು ನಮ್ಮದೇ ಇದೆ, ನಾವೇ ನೋಡ್ಕೋತಾ ಇದ್ದೀವಿ.
ನಾವೇ ನೋಡ್ಕೊತಾ ಇದೀವಿ ಮೇಡಮ್.
ಸದ್ಯಕ್ಕೆ ನಾವು ಕೋರ್ಟು ಕಚೇರಿ ಅಂತೆಲ್ಲ ಓಡಾಡ್ತಾ ಇದ್ವಲ್ಲ, ಮೇಂಟೆನೆನ್ಸ್ಗೋಸ್ಕರ ನಾವು ನಮ್ಮ ಕಸಿನ್ಸೇ ಅವರು, ಅವ್ರಿಗೆ ನೋಡ್ಕೊಳಕ್ಕೆ ಬಿಟ್ಟಿದ್ವಿ ಅಷ್ಟೇ. ನಮ್ಮದೇ ಜೆಟ್ಲಾಗು ನಾವೇ ನೋಡ್ಕೋತಾ ಇದ್ದೀವಿ. ಹಾಂ
ಈಗ ಸುರೇಶ್ ಮತ್ತೆ ಹುಂಬಣ್ಣ ಅವ್ರ ಮೇಲೆ ಅವಾಗ ಆರೋಪ ಮಾಡಿದ್ರಿ ಕಳೆದ ವರ್ಷ ಇದೇ ಟೈಮಲ್ಲಿ, ಅಂದ್ರೆ ನಮಗೆ ಬೆದರಿಕೆ ಕರೆಗಳು ಬರ್ತಾ ಇದೆ, ಫೋರ್ಜರಿ ಮಾಡಿ ನಮ್ಮ ಹತ್ರ ಖಾಲಿ ಚೆಕ್ಗಳಿಗೆ ಸೈನ್ ಹಾಕ್ಸ್ಕೊಂಡಿದ್ರು ಜಗದೀಶ್ ಅವ್ರ ಹತ್ರ, ಈ ಥರದ್ದೆಲ್ಲ ಒಂದಿಷ್ಟು ವಿಚಾರಗಳನ್ನ ಅವಾಗ ಹೇಳ್ಕೊಂಡಿದ್ರಿ. ಅದು ಎಲ್ಲಿವರೆಗೂ ಬಂತು? ಜೊತೆಗೆ ಸುಮಾರು ಒಂದು ಅರವತ್ತು ಕೋಟಿ ನಷ್ಟ ಆಗಿದೆ ಪಾರ್ಟ್ನರ್ಸ್ ಕಡೆಯಿಂದ ಅಂತ, ನಿಜವಾಗ್ಲೂ ಅಷ್ಟು ನಷ್ಟ ಆಗಿದೆಯಾ?
ಮೇ ಮೇಡಮ್, ಅದೆಲ್ಲ ಖಂಡಿತ ಸತ್ಯ, ಯಜಮಾನ್ರೇ ಬರೆದಿಟ್ಟಿದ್ದಾರೆ.
ಏನ್ ಕ್ಲಾರಿಟಿ ಕೊಡ್ತೀರಾ ಇಷ್ಟು?
ಆಮೇಲೆ ನಾವು ಜೊತೆಯಲ್ಲಿ ನಾನು ಇಪ್ಪತ್ತೊಂಬತ್ತು ಮೂವತ್ತು ವರ್ಷ ಜೊತೆ ಜೊತೇಲಿ ಬಾಳ್ದವಳಲ್ವ, ಪ್ರತಿಯೊಂದು ಯಾರ್ಯಾರು ಏನೇನು ಮೋಸ ಮಾಡಿದ್ದಾರೆ ಎಲ್ಲ ಗೊತ್ತಾಗಿದೆ. ಅವತ್ತು ಹೇಳಿದ್ದು ಸತ್ಯ, ಇವತ್ತು ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ಸತ್ಯ, ಅಲ್ಲಿಂದ ನಮಗೆ ನ್ಯಾಯ ಸಿಕ್ಕಿರೋದು ಸತ್ಯ ಮೇಡಮ್. ಇನ್ವೆಸ್ಟಿಗೇಷನ್ ಆಗ್ತಾಯಿದೆ, ಖಂಡಿತ ಅದರಲ್ಲಿ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ.
ಮೇಡಮ್, ದರ್ಶನ್ ಅವ್ರು ಕೂಡ ಕ್ಲೋಸ್ ಇದ್ರು.
ಹ್ಞೂ
ಸೊ ಅವರು ಆದ್ಮೇಲೆ ಬಂದ ಮೇಲೆ, ಜೈಲಿಂದ ಬಂದ ಮೇಲೆ ನಿಮ್ಮನ್ನ ಭೇಟಿಯಾಗಿದ್ರ ಮಾತು?
ಆಗಿದ್ರು ಮೇಡಮ್, ಆಗಿದ್ರು. ಧೈರ್ಯನೂ ಹೇಳಿದ್ದಾರೆ, ಆರಾಮಾಗಿರಿ ಅಮ್ಮ ಮಗ, ಟೆನ್ಷನ್ ಮಾಡ್ಕೊಬೇಡಿ, Soundarya Jagadish ಸರ್ ಹೆಸರು ಉಳಿಸ್ಬೇಕು, ಚೆನ್ನಾಗಿರಿ ಅಂತಲೂ ಹೇಳಿದ್ದಾರೆ.
ಮ್ಯಾಮ್, ಕೊನೆ ಪ್ರಶ್ನೆ, ರೇಣುಕಾಸ್ವಾಮಿ ಪ್ರಕರಣ.